ಹ್ಞೂ, ಸ್ಯಾಟ ಗೀಟ ಏನು ಬೇಡ, ಮುಟ್ರಿ
ವಿಡಿಯೋ ಮಾಡಿ ನಾನು ಶಾಟ ಕಿತ್ಕ ಅಂದೆ. ಸೂಳೆ ಮಗನೇ,
ಮುಟ್ಟು ಬಾರ. ಸೂಳ ಮಗನ ಅಂತೀಯ ನನ್ನ ಮಗನೇ, ನಿನ್ನ ಮೇಲೆ ಕಂಪ್ಲೇಂಟ್ ಕೊಡಲಿಲ್ಲ ಅಂದರೆ ನಾನು ಬಾ ಮಾತಾಡೀಗ. ಪೊಲೀಸ್ ಆದರೆ ಎದ್ರಕೊಂಬಿಡ್ಬೇಕಾ? ಹಾಂ, ಮಾತಾಡು. ಹೊಡ್ಯಕ್ಕೆ ಬರ್ತೀಯಲ್ಲ, ಹೊಡಿ ಈಗ. ಈಗ ಹೊಡಿ, ಹೊಡೀರ. ಅದೆಷ್ಟು ಹೊಡಿತೀರಿ? ಏನು ಹೊಡಿತೀರಲ್ಲ ನೀವು, ರೌಡಿಸಮ್ ಮಾಡ್ತೀರಾ? ನಾವೇನಂದ್ವಿ? ಗಾಡಿ ಬಂತೆ ಸೈ ತೆಗಿ ಅಂದ್ವಿ. ಹೊಡಿ, ಹೊಡಿಯಕ್ಕೆ ಬರ್ತೀಯಾ? ಬಾ ಇವಾಗ ಹೊಡಿ, ಇವಾಗ ಮಾಡು. ಅದೆಷ್ಟು ಹೊಡಿತೀವಿ ಹೊಡೆಯ ನೋಡೋಣ. ನೋಡ್ರಿ, ಏ ಪೊಲೀಸ್ ಆದರೆ ನಿಮಗೆ, ನಮಗಲ್ಲ. ನಾವೇನಂದ್ವಿ? ಅಲ್ಲಿ ಗಾಡಿ ಸೈಡಿಗೆ ಐತೆ ತೆಗೀರಿ ಅಂತ ಅಂದು. ಎಷ್ಟು ಮಾತಾಡ್ತೀರಿ ನೀವು? ಹೊಡಿತೀಯಾ? ಹೊಡಿತೀಯ ನನಗೆ? ಮುಟ್ಟ ನೋಡೋಣ ಈಗ, ಮುಟ್ಟ ಈಗ, ಮುಟ್ಟು ಬಾ ಬಾ ಈಗ. ನಾಲ್ಕೈದು ಗಾಡಿ ಬರ್ತೇವೆ, ಸ್ವಲ್ಪ ಹಿಂದಕ್ಕೆ ತಗೊಳ್ರಿ ಸರ್ ಅಂತ ಅಂದರೆ ನೀವು ನನಗೆ ಹೊಡ್ಯಕ್ಕೆ ಬರ್ತೀರಾ?
ತೆಗಿಯಲ್ಲ ಅಂದೆ ನಾನು, ತೆಗಿಯಲ್ಲ ಅನ್ಯ, ತೆಗಿಯಲ್ಲ ಅನ್ಯ,
ಹಾಂ, ತೆಗಿಯಲ್ಲ ಅಂದಿಲ್ಲ ಮತ್ತೆ? ಹಾಂ, ಯಾಕೆ ಹೊಡೆದಿದ್ದು ನನಗೆ? ಹೊಡೆದಿದ್ದು ಯಾಕೆ?
ತೆಗಿಯಲ್ಲ ಅನ್ಯ, ತೆಗಿಯಲ್ಲ ಅನ್ನ.
ಹೊಡೆದಿದ್ದು ಯಾಕೆ ನೀವು? ಹೊಡೆದಿದ್ದು ಯಾಕೆ ನೀವು? ಹೊಡೆದಿದ್ದು ಯಾಕೆ?
ನೀನು ವಿಡಿಯೋ ಮಾಡಿ ನಾನು ಶಾಟ ಕಿತ್ಕೋ, ವಿಡಿಯೋ ಮಾಡಿ ನಾನು ಶಾಟ ಕಿತ್ಕೋ ಅಂದೆ.
ಹ್ಞೂ, ಸ್ಯಾಟ ಗೀಟ ಏನು ಬೇಡ, ಮುಟ್ರಿ
ಸೂಳೆ ಮಗನೇ.
ಮುಟ್ಟು ಬಾರ. ಸೂಳ ಮಗನ ಅಂತೀಯ ನನ್ನ ಮಗನೇ, ನಿನ್ನ ಮೇಲೆ ಕಂಪ್ಲೇಂಟ್ ಕೊಡಲಿಲ್ಲ ಅಂದರೆ ನಾನು ಬಾ ಬಾ ಬಾ. ಏ ಬರ್ರಿ, ಅದೆಷ್ಟು ಜನ ಬರ್ತೀರಿ ಬರ್ರಿ, ಅದೆಷ್ಟು ಜನ ಬರ್ತೀರಿ ಬರ್ರಿ.